ನಮಸ್ತೆ ವೀಕ್ಷಕರೇ, nithya dhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನೀವು ಎಂದಾದರೂ ಗಮನಿಸಿದ್ದೀರಾ, ಹಿಂದೂ ಸಂಪ್ರದಾಯದಲ್ಲಿ ಯಾವುದೇ ವ್ಯಕ್ತಿ ಮರಣ ಹೊಂದಿದಾಗ ಅವರ ಅಂತ್ಯಕ್ರಿಯೆಗೂ ಮುನ್ನ ಅವರ ಎರಡು ಕಾಲುಗಳ ಹೆಬ್ಬೆರಳುಗಳನ್ನು ಒಂದು ದಾರದಿಂದ ಬಿಗಿಯಾಗಿ ಕಟ್ಟಲಾಗುತ್ತದೆ. ಇದು ಯಾಕೆ? ಇದೊಂದು ಸಾಮಾನ್ಯ ಪದ್ಧತಿಯೇ ಅಥವಾ ಇದರ ಹಿಂದೆ ಯಾರೂ ತಿಳಿಯದಂತಹ ಒಂದು ವಿಶೇಷವಾದ ರಹಸ್ಯ ಏನಾದರೂ ಅಡಗಿದೆಯಾ? ಕಟ್ಟದೇ ಇದ್ದರೆ ಏನಾಗಬಹುದು? ಗರುಡಪುರಾಣ, ವೇದಗಳು ಮತ್ತು ಯೋಗ ವಿಜ್ಞಾನ ಈ ಬಗ್ಗೆ ಏನು ಹೇಳುತ್ತವೆ? ಬನ್ನಿ ವೀಕ್ಷಕರೇ, ಈ ಒಂದು ನಿಗೂಢ ರಹಸ್ಯವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ವೀಕ್ಷಕರೇ, ಮರಣದ ನಂತರದ ರಹಸ್ಯಗಳನ್ನು ಬಿಚ್ಚಿಡುವ ಗರುಡ ಪುರಾಣದ ಪ್ರಕಾರ ಸಾವು ಕೇವಲ ದೇಹಕ್ಕೆ, ಆತ್ಮಕ್ಕೆ ಸಾವಿಲ್ಲ. ವ್ಯಕ್ತಿ ಸತ್ತ ತಕ್ಷಣ ಆತ್ಮವು ತನ್ನ ಪ್ರೀತಿ ಪಾತ್ರರ ಮತ್ತು ತಾನು ಬದುಕಿದ ದೇಹದ ಮೇಲಿನ ವ್ಯಾಮೋಹವನ್ನು ಸಂಪೂರ್ಣವಾಗಿ ತ್ಯಜಿಸುವುದಿಲ್ಲ. ಈ ಒಂದು ವ್ಯಾಮೋಹದಿಂದಾಗಿ ಆತ್ಮವು ಮತ್ತೆ ದೇಹವನ್ನು ಪ್ರವೇಶಿಸಲು ಪ್ರಯತ್ನಿಸಬಹುದು. ನಮ್ಮ ಶರೀರದಲ್ಲಿ 9 ದ್ವಾರಗಳಿವೆ. ಇವನ್ನ ನವದ್ವಾರಗಳು ಎನ್ನಲಾಗುತ್ತದೆ. ಈ ಯಾವುದೇ ದ್ವಾರಗಳ ಮೂಲಕ ಆತ್ಮವು ಮರಳಿ ದೇಹವನ್ನ ಸೇರಿದರೆ ಅದಕ್ಕೆ ಮುಕ್ತಿ ಸಿಗುವುದಿಲ್ಲ. ಅಂತಹ ಆತ್ಮವು ಪ್ರೇತವಾಗಿ ಭೂಮಿಯಲ್ಲಿ ಸಿಲುಕಿ ನರಳುತ್ತದೆ ಎಂದು ಗರುಡ ಪುರಾಣದಲ್ಲಿ ಎಚ್ಚರಿಸಲಾಗಿದೆ. ವೀಕ್ಷಕರೇ, ಕಾಲುಗಳ ಹೆಬ್ಬೆರಳುಗಳನ್ನು ಒಟ್ಟಿಗೆ ಸೇರಿಸಿ ಕಟ್ಟುವುದರಿಂದ ದೇಹದ ಕೆಳಭಾಗದ ಶಕ್ತಿ ಮಾರ್ಗವನ್ನು ಮುಚ್ಚಿದಂತೆ ಆಗುತ್ತದೆ. ಇದು ಆತ್ಮಕ್ಕೆ ಒಂದು ಸ್ಪಷ್ಟ ಸಂದೇಶ. ಈ ದೇಹದ ಬಾಗಿಲು ನಿನಗೆ ಮುಚ್ಚಿದೆ, ನಿನ್ನ ಪಯಣವನ್ನ ಮುಂದಕ್ಕೆ ಸಾಗಿಸು ಎಂದು ಅರ್ಥ. ಈ ಆಚರಣೆಯ ಹಿಂದೆ ಕೇವಲ ನಂಬಿಕೆಯಲ್ಲ, ಬದಲಿಗೆ ನಮ್ಮ ಋಷಿ ಮುನಿಗಳು ಕಂಡುಕೊಂಡಂತಹ ಮಹಾನ್ ಯೋಗ ವಿಜ್ಞಾನವೂ ಕೂಡ ಇರುವಂಥದ್ದು. ನಮ್ಮ ದೇಹದಲ್ಲಿ 7 ಪ್ರಮುಖ ಶಕ್ತಿ ಕೇಂದ್ರಗಳಿವೆ. ಅವೇ ಚಕ್ರಗಳು. ಇದರಲ್ಲಿ ನಮ್ಮ ಬೆನ್ನುಮೂಳೆಯ ತಳದಲ್ಲಿರುವ ಮೂಲಾಧಾರ ಚಕ್ರ ನಮ್ಮ ಜೀವಶಕ್ತಿ ಅಥವಾ ಪ್ರಾಣಶಕ್ತಿಯ ಮೂಲ. ನಮ್ಮ ಬದುಕಿನ ಆಸಕ್ತಿ, ಆಸೆ ಮತ್ತು ಭೌತಿಕ ಅಸ್ತಿತ್ವಕ್ಕೆ ಇದೇ ಕೇಂದ್ರ. ವೀಕ್ಷಕರೇ, ಮರಣದ ನಂತರದ ಈ ಪ್ರಾಣಶಕ್ತಿ ದೇಹದಿಂದ ಸಂಪೂರ್ಣವಾಗಿ ಹೊರಹೋಗಬೇಕು. ನಮ್ಮ ಕಾಲುಗಳ ಹೆಬ್ಬೆರಳುಗಳು ದೇಹದ ಪ್ರಮುಖ ಶಕ್ತಿ ನಾಡಿಗಳ ಅಂತ್ಯವನ್ನ ಸೂಚಿಸುತ್ತವೆ. ವೀಕ್ಷಕರೇ, ಎರಡು ಹೆಬ್ಬೆರಳುಗಳನ್ನು ಒಟ್ಟಿಗೆ ಸೇರಿಸಿ ಕಟ್ಟಿದಾಗ ಮೂಲಾಧಾರ ಚಕ್ರದ ಶಕ್ತಿಯು ಕೆಳಮುಖವಾಗಿ ಹರಿದು ಹೋಗುವ ಮಾರ್ಗವನ್ನು ಸಂಪೂರ್ಣವಾಗಿ ಬಂದ್ ಮಾಡಿದಂತೆ ಆಗುತ್ತದೆ. ಹೀಗೆ ಮಾಡುವುದರಿಂದ ದೇಹದಲ್ಲಿ ಉಳಿದಿರುವ ಅಲ್ಪ ಸ್ವಲ್ಪ ಪ್ರಾಣಶಕ್ತಿಯು ಸಹ ಸಹಸ್ರ ಚಕ್ರದ ತಲೆಯ ಮೇಲ್ಭಾಗದ ಮೂಲಕ ಸಂಪೂರ್ಣವಾಗಿ ನಿರ್ಗಮಿಸುತ್ತದೆ. ಇದು ಆತ್ಮದ ಬಂಧನವನ್ನ ಸಂಪೂರ್ಣವಾಗಿ ಕಡಿದು ಹಾಕುವ ಒಂದು ಶಕ್ತಿಶಾಲಿ ಯೋಗಿಕ ಪ್ರಕ್ರಿಯೆಯಾಗಿದೆ. ವೀಕ್ಷಕರೇ, ಇದರ ಬಗ್ಗೆ ವೇದಗಳಲ್ಲಿ ಯಾವ ರೀತಿಯಾದಂತಹ ಉಲ್ಲೇಖಗಳು ಇದೆ ಅಂತ ನಾವು ನೋಡೋದಾದ್ರೆ, ನಮ್ಮ ಅತ್ಯಂತ ಪ್ರಾಚೀನ ಗ್ರಂಥಗಳಾದ ವೇದಗಳ ಪ್ರಕಾರ ನಮ್ಮ ಈ ದೇಹವು ಪಂಚಭೂತಗಳಿಂದ ಅಂದರೆ ಪೃಥ್ವಿ, ಜಲ, ಅಗ್ನಿ, ವಾಯು ಮತ್ತು ಆಕಾಶದಿಂದ ರೂಪುಗೊಂಡಿದೆ. ಮರಣವೆಂದರೆ ಈ ದೇಹವು ಮತ್ತೆ ಪಂಚಭೂತಗಳಲ್ಲಿ ವಿಲೀನವಾಗುವಂತಹ ಒಂದು ಪ್ರಕ್ರಿಯೆಯಾಗಿದೆ.
ವೀಕ್ಷಕರೇ, ಕಾಲುಗಳನ್ನು ಕಟ್ಟುವುದು ಒಂದು ಅಂತಿಮ ಸಂಸ್ಕಾರ. ಇದು ಈ ದೇಹದ ಲೌಕಿಕ ಪಯಣ ಮುಗಿದೆ. ಇನ್ನು ಇದು ಪ್ರಕೃತಿಗೆ ಅರ್ಪಣೆ ಎಂದು ಘೋಷಿಸುವ ಒಂದು ಸಾಂಕೇತಿಕ ಕ್ರಿಯೆ. ಇನ್ನು ದೇಹದ ಅಂಗಾಂಗಗಳನ್ನು ಒಟ್ಟಿಗೆ ಸೇರಿಸಿ ಕಟ್ಟುವುದು ಈ ಭೌತಿಕ ಶರೀರವನ್ನು ಗೌರವಿತವಾಗಿ ಪ್ರಕೃತಿಗೆ ಮರಳಿಸುವ ವೈದಿಕ ತತ್ವಕ್ಕೆ ಅನುಗುಣವಾಗಿದೆ. ಇದು ಆತ್ಮಕ್ಕೆ ದೇಹದ ಮೇಲಿನ ಅಧಿಕಾರ ಮುಗಿದಿದೆ ಎಂದು ತಿಳಿಸುವ ಅಂತಿಮ ಮುದ್ರೆಯಂತೆ. ವೀಕ್ಷಕರೇ, ಈ ಎಲ್ಲ ಆಧ್ಯಾತ್ಮಿಕ ಕಾರಣಗಳ ಜೊತೆಗೆ ಒಂದು ಅತ್ಯಂತ ಪ್ರಮುಖ ವೈಜ್ಞಾನಿಕ ಕಾರಣವೂ ಕೂಡ ಇರುವಂಥದ್ದು. ವ್ಯಕ್ತಿ ಮರಣ ಹೊಂದಿದ ಸುಮಾರು 2ರಿಂದ 6 ಗಂಟೆಗಳ ನಂತರ ದೇಹದಲ್ಲಿ ರಿಂಗರ್ ಮಾರ್ಟರ್ಸ್ ಎಂಬ ಪ್ರಕ್ರಿಯೆ ಆರಂಭವಾಗುತ್ತದೆ. ಅಂದರೆ ದೇಹದ ಮಾಂಸ ಖಂಡಗಳು ಮರದಂತೆ ಬಿಗಿಗೊಳ್ಳುತ್ತದೆ. ಒಂದು ವೇಳೆ ಕಾಲುಗಳನ್ನು ಮೊದಲೇ ಕಟ್ಟಿ ನೇರವಾಗಿಸದಿದ್ದರೆ ದೇಹವು ಅಸಹಜ ಭಂಗಿಯಲ್ಲಿ ಬಿಗಿಗೊಳ್ಳುತ್ತದೆ. ಇದು ಮೃತದೇಹಕ್ಕೆ ಸ್ನಾನ ಮಾಡಿಸಲು, ಬಟ್ಟೆ ತೊಡಿಸಲು ಮತ್ತು ಅಂತಿಮವಾಗಿ ಗೌರವಯುತವಾಗಿ ಚಿತೆಯ ಮೇಲೆ ಇರಿಸಲು ಕಷ್ಟವಾಗುತ್ತದೆ. ಹೀಗಾಗಿ ದೇಹವು ತನ್ನ ಗೌರವಯುತ ಸ್ಥಿತಿಯಲ್ಲಿ ಕಾಪಾಡಿಕೊಳ್ಳಲು ಮತ್ತು ಅಂತ್ಯಕ್ರಿಯೆಗಳನ್ನು ಸುಗಮವಾಗಿ ನಡೆಸಲು ಈ ಪದ್ಧತಿ ಅವಶ್ಯಕವಾಗಿ ಮಾಡಬೇಕಾಗುತ್ತದೆ. ವೀಕ್ಷಕರೇ, ಹಾಗಾದರೆ ನಾವು ನೋಡಿರುವಂತೆ ಸತ್ತವರ ಕಾಲು ಬೆರಳುಗಳನ್ನು ಕಟ್ಟುವುದು ಕೇವಲ ಒಂದು ಮೂಢನಂಬಿಕೆಯಲ್ಲ. ಆಧ್ಯಾತ್ಮಿಕವಾಗಿ ಇದು ಆತ್ಮದ ಮರುಪ್ರವೇಶವನ್ನು ತಡೆದು ಅದರ ಮುಕ್ತಿಗೆ ದಾರಿ ಮಾಡಿಕೊಡುತ್ತದೆ. ಇನ್ನು ಯೌಗಿಕವಾಗಿ ಇದು ಪ್ರಾಣಶಕ್ತಿಯನ್ನ ಸರಿಯಾದ ಮಾರ್ಗದಲ್ಲಿ ದೇಹದಿಂದ ಹೊರಹಾಕುತ್ತದೆ. ಹಾಗೆ ವೈದಿಕವಾಗಿ ನೋಡೋದಾದರೆ ಇದು ಪಂಚಭೂತಗಳಲ್ಲಿ ದೇಹವನ್ನು ವಿಲೀನಗೊಳಿಸುವ ಪ್ರಕ್ರಿಯೆಗೆ ಮಾಡುವ ಒಂದು ಗೌರವಿತ ಸಮರ್ಪಣೆಯಾಗಿದೆ. ಮತ್ತು ವೈಜ್ಞಾನಿಕವಾಗಿ ನೋಡೋದಾದರೆ ಮೃತದೇಹಕ್ಕೆ ಗೌರವ ಕೊಟ್ಟು ಅಂತ್ಯ ಸಂಸ್ಕಾರವನ್ನು ಸುಲಭಗೊಳಿಸುವ ಪ್ರಾಯೋಗಿಕ ವಿಧಾನವಾಗಿದೆ. ವೀಕ್ಷಕರೇ, ನಮ್ಮ ಪೂರ್ವಜರ ಪ್ರತಿಯೊಂದು ಆಚರಣೆಯು ಕೇವಲ ಸಂಪ್ರದಾಯವಲ್ಲ, ಅದೊಂದು ಸಂಪೂರ್ಣ ಜೀವನದ ವಿಜ್ಞಾನವಾಗಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಹೊಸದೆನಿಸಿದರೆ ಮತ್ತು ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ನೀಡಿ, ಹಾಗೆ ಒಂದು ಕಮೆಂಟ್ ನೀಡಿ. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಇಂತಹ ಇನ್ನಷ್ಟು ವಿಶೇಷವಾದಂತಹ ವಿಚಾರಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಧನ್ಯವಾದಗಳು. ಜೈ ಶ್ರೀರಾಮ್.